ಆಡಳಿತಾಧಿಕಾರಿಗಳ ಸಂಘ ಬೆಂಗಳೂರು ಇವರ ನೇತೃತ್ವದಲ್ಲಿ ನಾವು ದಿನಾಂಕ 10/2/2025ರಿಂದ ಅನಿರ್ದಿಷ್ಟವಾಗಿ ಶಾಂತಿಯುತವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತೇವೆ. ಪ್ರತಿಭಟನೆಯ ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದಿಂದ ಕೆಲವೊಂದು ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಈ ಹಿಂದೆ ನಾವು 6 ತಿಂಗಳ ಹಿಂದೆ ಇಟ್ಟಿರ್ತೇವೆ. ಬಟ್ ಆ 6 ತಿಂಗಳ ನಂತರನೂ ಕೂಡ ಈಡೇರಿಸ್ತೇವೆ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದರು. ಆ ಭರವಸೆಗಳನ್ನು ಯಾವುವು ಈಡೇರುವುದಿಲ್ಲ. ಅದರ ನಂತರ ಏನಪ್ಪ ಅಂದ್ರೆ, ನಾವು ಮುಂದಿನ ಹಂತದಲ್ಲಿ ಏನಂದ್ರೆ ಎರಡನೇ ಹಂತದ ಮುಷ್ಕರವನ್ನು ಹಮ್ಮಿಕೊಂಡಿರ್ತೇವೆ. ಇದು ನಾವು ಯಾವುದೇ ಸರ್ಕಾರದ ವಿರುದ್ಧ ಅಲ್ಲ, ಇದು ನಮ್ಮ ಸಂಘಟನೆಯ ಮತ್ತು ನಮ್ಮ ಕೆಲವೊಂದು ಬೇಡಿಕೆಗಳ ಸಲುವಾಗಿ ನಾವು ಏನಪ್ಪ ಅಂದರೆ ಈ ಮುಷ್ಕರವನ್ನು ಹಮ್ಮಿಕೊಂಡಿರ್ತೇವೆ. ಇದು ಯಾವುದೇ ರೀತಿ ಯಾರದೇ ವಿರುದ್ಧವಾಗಿ ಇರುವುದಿಲ್ಲ. ನಮ್ಮ ಬೇಡಿಕೆಗಳು ಸುಮಾರಿದ್ದಾವೆ. ಸುಮಾರು ನಿಜಾಮ ಕಾಲದಿಂದ ಇರ್ತಕ್ಕಂಥ ವೃತ್ತಗಳ ವರ್ಗಾವಣೆಯನ್ನು ಅಲ್ಲಿಂದ ಇಲ್ಲಿವರೆಗೂ ಸುಮಾರು 70-80 ವರ್ಷಗಳಿಂದ ಇರ್ತಕ್ಕಂಥ ಜನಸಂಖ್ಯೆಗೆ ಅನುಗುಣವಾಗಿ ಅಲ್ಲಿ ಆವಾಗಿನ ಇರ್ತಕ್ಕಂಥ ಸಂಖ್ಯೆ ಏನಪ್ಪ ನೌಕರ ಸಂಖ್ಯೆಯನ್ನು ಕೂಡ ಈಗಲೂ ಅಷ್ಟೇ ಇದೆ. ಜನಸಂಖ್ಯೆ ಸುಮಾರು 10 ಪಟ್ಟು ಜನಸಂಖ್ಯೆ ಏರಿದೆ. ಬಟ್ ಯಾವುದೇ ರೀತಿಯಪ್ಪ ಏನಪ್ಪ ಅಂದ್ರೆ ಹುದ್ದೆಗಳ ವರ್ಗೀಕರಣ ಆಗಿರೋದಿಲ್ಲ, ಹುದ್ದೆಗಳ ಅಪ್ಗ್ರೇಡ್ ಆಗಿರೋದಿಲ್ಲ, ಯಾವುದೇ ರೀತಿಯ ಭೌತಿಕ ಸೌಲಭ್ಯಗಳಿರೋದಿಲ್ಲ. ಒಂದೇ ಒಂದು ಸ್ವತಃ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಇಲ್ಲಿವರೆಗೂ ಗ್ರಾಮಾಡಳಿತಗಳಿಗೆ ಒಂದು ಸ್ವತಃ ಒಂದು ಕುರ್ಚಿ ಟೇಬಲ್ ಕೂಡ ನೀಡಿರುವುದಿಲ್ಲ ಸರ್ಕಾರ. ಮತ್ತು ಸುಮಾರು ಗ್ರಾಮಗಳಲ್ಲಿ ಗ್ರಾಮಾಡಳಿತಾಧಿಕಾರಿಗಳಿಗೆ ಕುಳಿತುಕೊಳ್ಳಲು ಒಂದು ಕಚೇರಿ ಕೂಡ ಇರೋದಿಲ್ಲ. ಹೀಗಾಗಿ ನಾವು ಈ ಬೇಡಿಕೆಗಳನ್ನು ಇಟ್ಟುಕೊಂಡು ಅನಿರ್ದಿಷ್ಟವಾದಿ ಧರಣಿಯನ್ನು ಹಮ್ಮಿಕೊಂಡಿರುತ್ತೇವೆ. ಯಾದಗಿರಿ ತಾಲೂಕಿನಿಂದ ಸಂತೋಷ್, ಗ್ರಾಮಾಡಳಿತಾಧಿಕಾರಿ, ಸೈದಾಪುರ.